ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಚಿಕನ್ ಘೀ ರೋಸ್ಟ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಚಿಕನ್ ಚೆನ್ನಾಗಿ ತೊಳೆದು ಅದಕ್ಕೆ ಉಪ್ಪು, ಅರಿಶಿನ ಪುಡಿ ಹಾಕಿ ಅರ್ಧ ಗಂಟೆ ಮ್ಯಾರಿನೇಟ್ ಆಗೋಕ್ಕೆ ಬಿಡಬೇಕು. ನೆಕ್ಸ್ಟ್ ಕಲರ್ಗೆ ಒಂದು ಹಿಡಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ, ಏಳೆಂಟು ಗೋಡಂಬಿ ಹಾಕಿ ಬಿಸಿನೀರಲ್ಲಿ ನೆನೆಸೋಕ್ಕೆ ಬಿಡಬೇಕು. ಬಾಣಲಿಗೆ ಧನಿಯಾ, ಜೀರಿಗೆ, ಮೆಣಸು, ಮೆಂತ್ಯ, ಗಸಗಸೆ ಹಾಕಿ ಮೀಡಿಯಮ್ ಫ್ಲೇಮ್ನಲ್ಲಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕು, ಯಾಕೆಂದರೆ ಹೈ ಫ್ಲೇಮಲ್ಲಿ ಮಾಡಿದಾಗ ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ, ಗ್ರೇವಿ ಟೇಸ್ಟ್ ಬರಲ್ಲ. ಇದು ಹುರಿದಿದ್ದಾದಮೇಲೆ ಇವೆಲ್ಲವನ್ನು ಮಿಕ್ಸಿಗೆ ಹಾಕಿ ಒಂದು ರೌಂಡ್ ಪೌಡರ್ ಮಾಡ್ಕೊಳ್ಳಿ. ಅದೇ ಪೌಡರ್ಗೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಬೆಲ್ಲ, ನೆನೆಸಿರೋ ಮೆಣಸಿನ್ಕಾಯಿ ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಯಾ ಏನಪ್ಪ ಇದು ಬೆಲ್ಲ ಹುಣಸೆಹಣ್ಣೆಲ್ಲ ಹಾಕ್ತಿದ್ದೀನಿ ಅಂದ್ಕೊಂಡ್ರಾ? ಹಾಕಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಪ್ಯಾನ್ಗೆ ತುಪ್ಪ ತುಪ್ಪ ಬೇಕೇ ಬೇಕು, ಏಕೆಂದರೆ ಇದು ಗೀ ರೋಸ್ಟ್ ಆಗಿರೋದ್ರಿಂದ ನಿಮ್ಮ ಹಾಕಲೇಬೇಕು, ಎಣ್ಣೆ ಹಾಕಕ್ಕೆ ಹೋಗಬೇಡಿ. ಇದಕ್ಕೆ ಸಣ್ಣಗೆ ಕಟ್ ಮಾಡಿರೋಂಥ ಈರುಳ್ಳಿ ಹಾಕಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅದಕ್ಕೆ ಕರಿಬೇವು ಮತ್ತು ಮ್ಯಾರಿನೇಟ್ ಆಗಿರೋ ಚಿಕನ್ನ ಹಾಕಿ ಒಂದು ಐದು ನಿಮಿಷ ಹುರ್ಕೋಬೇಕು. ಹುರಿದಿದ್ದೆಲ್ಲ ಆದಮೇಲೆ ನಾವು ಫೈನ್ ಪೇಸ್ಟ್ ಮಾಡಿರೋ ಅಂಥ ಮಸಾಲೆ ಹಾಕಿ ಒಂದು ಇಪ್ಪತ್ತು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ನಲ್ಲಿ ಚಿಕನ್ನ ಬೇಯಕ್ಕೆ ಬಿಡಿ. ಇದು ಸ್ವಲ್ಪ ನಿಧಾನವಾಗಿ ಮಾಡಿದ್ರೇ ಟೇಸ್ಟ್ ಬರೋದು, ಹರಿಬರಿಯಲ್ಲಿ ಮಾಡೋಕ್ಕೋದ್ರೆ ಟೇಸ್ಟ್ ಇರಲ್ಲ. ಯಾವಾಗ ತುಪ್ಪ ಸೈಡಲ್ಲೆಲ್ಲ ನಿಮಗೆ ರಿಲೀಸ್ ಆಗುತ್ತೋ ಆವಾಗ ಚಿಕನ್ ಬೆಂದಿದೆ ಅಂತ ಅರ್ಥ. ಇದು ನೀರು ದೋಸೆ ಮತ್ತು ಘೀ ರೈಸ್ಗೆ ಒಳ್ಳೆ ಕಾಂಬಿನೇಷನ್ನು. ಹಾಗೇನೂ ತಿನ್ಬೋದು. ಇದು ಹೆವಿ ಮಸಾಲ ಅನಿಸಲ್ಲ ತಿನ್ನೋದಕ್ಕೆ. ಒಂದು ಸಲ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಘೀ ರೈಸ್ ಮಾಡಿದ್ದೆ, ಅದ್ರ ಜೊತೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. Thank you all.